ಓಂ ಶಂ ಶನೈಶ್ಚರಾಯ ನಮಃ. ಸೊ ಶನೇಶ್ವರನ ಟ್ರಾನ್ಸಿಟ್ ಆಗ್ತಿರುವಂಥದ್ದು ಮೀನರಾಶಿಗೆ 2025 ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಕುಂಭರಾಶಿಯಿಂದ ಮೀನರಾಶಿಯವರಿಗೆ. ಸೊ ಇದರ ಅರ್ಥ ಮಕರ ರಾಶಿಯವರಿಗೆ ಇರುವಂತಹ ಸಾಡೇಸಾತಿ ಮುಗಿಯುತ್ತೆ. ಎಸ್, ಒಂಥರ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಕುಂಭರಾಶಿಯವರಿಗೆ ಕಂಟಿನ್ಯೂಷನ್ ಇರುತ್ತೆ. ಮೀನರಾಶಿಯವ್ರಿಗೂ ಸಹ ಆಲ್ರೆಡಿ ಒಂದು ಫೇಸ್ ಆಗಿತ್ತು, ಈಗ ಮಿಡ್ ಫೇಸಲ್ಲಿದೆ, 5 ಇಯರ್ಸ್ವರೆಗೂ ಖಂಡಿತ ಇರುತ್ತೆ. ಬಟ್ ಹೊಸದಾಗಿ ಪ್ರಾರಂಭ ಆಗ್ತಿರೋಂಥದ್ದು ಮೇಷರಾಶಿಯವರಿಗೆ. ಎಸ್, ಮೇಷರಾಶಿಯವರಿಗೆ ಇದು ಫಸ್ಟ್ ಸ್ಟೇಜ್ ಆಫ್ ಸಾಡೇಸಾತಿ. ತುಂಬ ಸರಳವಾಗಿರುವಂತಹ ಪರಿಹಾರಗಳು ತಿಳಿಸ್ಕೊಡ್ತೀನಿ. ಈ ರೀತಿಯಾದ ಒಂದು ಕುದುರೆ ಲಾಳ ಸಿಗುತ್ತೆ. ಬಹುಶಃ ತುಂಬ ಜನ ಗೊತ್ತಿರುತ್ತೆ, ಕೆಲವರೆಲ್ಲ ಪರಿಹಾರ ಮಾಡಿರ್ತೀರಾ ಇದು. ಬಟ್ ನಾನು ಇದಕ್ಕೆ ಒಂದು ವಿಶೇಷವಾಗಿರೋ ಟಿಪ್ಸ್ ಕೊಡ್ತೇನೆ. ಇದು ಉಪಯೋಗಿಸಿರುವಂಥದ್ದೇ ಇರಬೇಕು. ಇಂಥ ಸಂದರ್ಭದಲ್ಲಿ ನೀವು ಉಪಯೋಗಿಸಿರುವಂಥದ್ದು ಕರ್ಮ ಅಂದ್ರೇನು, ಕೆಲಸ ಅಲ್ವಾ? ಕೆಲಸ ಮಾಡಿರುವಂಥದ್ದು ಉಪಯೋಗ ಆಗಿರುವಂತಹ ಕುದುರೆ ಲಾಳ. ನೀವು ಈ ಮೂರು ರಾಶಿಯವರು, ಕುಂಭರಾಶಿ, ಮೀನರಾಶಿ ಅಥವಾ ಮೇಷರಾಶಿಯವರು, ಟ್ರಾನ್ಸಿಟ್ ಇರುವಂಥವ್ರಿಗೆ, ಸಾಡೇಸಾತಿ ಇರುವಂಥವ್ರಿಗೆ ಮಾತ್ರ ಈ ಒಂದು ಪರಿಹಾರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಟ್ರಾನ್ಸಿಟ್ ಆಗಿ ಅದರ ಒಂದು ಫಲಗಳು ಅಂದರೆ ಸಮಸ್ಯೆಗಳಾಗುವಂಥವ್ರಿಗೆ ಈ ಒಂದು ವಿಶೇಷವಾಗಿರುವಂತಹ ಪರಿಹಾರ. ಕಪ್ಪು ಬಟ್ಟೆ ತಗೊಳ್ಳಿ, ಕಪ್ಪು ಬಟ್ಟೆಯಲ್ಲಿ ಈ ಒಂದು ಕುದುರೆ ಲಾಳವನ್ನು ಇಟ್ಟು ಅದನ್ನು ಕಟ್ಬಿಡಿ. ಸೊ ಮಾಡಬೇಕಾಗಿರುವಂತಹ ದಿನ ಶನಿವಾರ ಮಾಡಿ. ಇದನ್ನೇ ಇಟ್ಟು ಕಟ್ಟೋಷ್ಟು ಕಟ್ ಮಾಡ್ಕೊಳ್ಳಿ. ಇದನ್ನು ಇಟ್ಟು ಆ ಬಟ್ಟೆ ಎಲ್ಲ ಕಟ್ಬಿಟ್ಟು ಕಾಣದೇ ಇರೋ ಜಾಗದಲ್ಲಿ ಅದನ್ನು ನೀವು ಮುಚ್ಚಿಡಬೇಕು. ಎಷ್ಟು ಈಸಿ ಇರುತ್ತೆ. ಏನಾಗುತ್ತೆ ಮೇಡಮ್ ಇದರಿಂದ? ನೀವು ಸಾಡೇಸಾತಿ ಏನು ಎಫೆಕ್ಟ್ಸ್ ಇದೆ, ಬ್ಯಾಡ್ ಎಫೆಕ್ಟ್ಸ್ ಇದೆ, ಅದನ್ನೆಲ್ಲ ನೀವು ಒಂದು ಕಡೆ ಮೂಟೆ ಕಟ್ಟಿ ಇಟ್ಟಂಗೆ ಅಷ್ಟು ಕೂಡ ಫಲಗಳು ನಿಮಗೆ ಸಿಗುತ್ತೆ.